ಬಿಡದೆ ಸುರಿಯುತ್ತಿದ್ದ ಮಳೆಯನ್ನು ಲೆಕ್ಕಿಸದೆ ಅಮಾಯಕರ ಬಂಧನದ ವಿರುದ್ಧ ದ್ವನಿಯೆತ್ತಲು ಕೊಣಾಜೆ ಠಾಣೆಯ ಮುಂಭಾಗ ಸೇರಿದ್ದ ಮಹಿಳೆಯರು, ಮಕ್ಕಳು ಸೇರಿದಂತೆ ಎಲ್ಲ ಹೋರಾಟಗಾರರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ಅನ್ಯಾಯವನ್ನು ಸಹಿಸಿ ಮೌನ ವಹಿಸುವ ಸಮೂಹ ನಾವಲ್ಲ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ್ದೀರಾ. ಎಸ್ಡಿಪಿಐ ಡಿಕೆ.
ಬರಲೇಬೇಕು. ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ. ಹೋರಾಟ ನಿಲ್ಲುವುದಿಲ್ಲ. ಬರಲೇಬೇಕು, ಬರಲೇಬೇಕು. ಪೊಲೀಸ್ ಆಯುಕ್ತರು ಬರಲೇಬೇಕು. ಬರಲೇಬೇಕು, ಬರಲೇಬೇಕು. ಪೊಲೀಸ್ ಆಯುಕ್ತರು ಬರಲೇಬೇಕು.
ಕದಲಲ್ಲ, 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 ಕದಲಲ್ಲ. ಕಮಿಷನರ್ ಬರಕು ಕದಲಲ್ಲ, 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 ಕಮಿಷನರ್ ಅವರು ಬರದೆ ಕದಲಲ್ಲ.
ಇದ್ದಾರೆ. ಶಾಸಕರು ಸೇರಿದಂತೆ ಪೊಲೀಸರು ಅರ್ಥ ಮಾಡಿಕೊಳ್ಳಬೇಕು. ಈ ಕ್ಷೇತ್ರದಲ್ಲಿ ಹರಿಯುತ್ತಿರುವ ಕಣ್ಣೀರು ಖಂಡಿತವಾಗಿಯೂ ಈ ಮಳೆಯನ್ನ ಸಾಕ್ಷಿಯಾಗಿಟ್ಟುಕೊಂಡು ಹೇಳ್ತಾ ಇದ್ದೇನೆ, ನಿಮ್ಮನ್ನ ಬಿಡುವುದಿಲ್ಲ, ನಿಮ್ಮನ್ನ ಬಿಡುವುದಿಲ್ಲ. ಯಾವ ರೀತಿ ಮಳೆಯು ಹರಿದು ಬರ್ತದೆಯೋ ಅದೇ ರೀತಿ ಅವರ ಕಣ್ಣೀರಿನ ಶಾಪ ನಿಮ್ಮ ಕಾಲ ಬುಡಕ್ಕೆ ಬರಲಿದೆ ಇನ್ಶಾ ಅಲ್ಲಾಹ್. ಬಂಧುಗಳೇ, ಯಾವ ಸರ್ಕಾರ ಬಂದ್ರು, ಯಾವ ಶಾಸಕರು ಬಂದ್ರು ನಮ್ಮ ಪರವಾಗಿ ನಿಲ್ಲುವುದಿಲ್ಲ. ಒಂದು ವೇಳೆ ನಿಂತದ್ದೇ ಆದರೆ ಕೆಲವು ತಿಂಗಳ ಹಿಂದೆ ಪ್ರಭಾಕರ ಭಟ್ಟನಂತಹ ನೀಚನ ಬಾಯಲ್ಲಿ ಆ ಹೊಲಸು ಮಾತನಾಡಿ ಮುಸಲ್ಮಾನ ಮಹಿಳೆಯರನ್ನ ತುಚ್ಛವಾಗಿ ನಿಂದಿಸಿದಾಗ ನಮ್ಮ ಪರವಾಗಿ ಒಂದೇ ಒಂದು ಹೇಳಿಕೆ ಕೊಡ್ಲಿಕ್ಕೆ ತಾಕತ್ತು ತುಂಬಿದ್ದವರು ಇಲ್ಲಿ ಯಾರೂ ಇರಲಿಲ್ಲ.
ಆದ್ರೆ ಒಂದು ನಾವು ಹೇಳ್ತಾ ಇದ್ದೇವೆ, ಪೊಲೀಸ್ ಇಲಾಖೆಗೆ ನಾವು ಹೇಳ್ತಾ ಇದ್ದೇವೆ, ನಮ್ಮ ಮೇಲೆ ನೀವು ಕೇಸು ಜಡಿಯುವಂತದ್ದಲ್ಲ, ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡುವಂತದ್ದಲ್ಲ, ನಮ್ಮನ್ನು ಬಂಧಿಸುವಂತದ್ದಲ್ಲ, ನಮ್ಮನ್ನು ಜೈಲಿಗಟ್ಟಿಸುವಂತದ್ದಲ್ಲ. ನಾವೆಲ್ಲರೂ ಕೂಡ ಈ ಒಂದು ಚಳವಳಿಯಲ್ಲಿ ಬಂದ ನಂತರ ನಾವು ಅದಕ್ಕೆ ತಯಾರಾಗಿಯೇ ಬಂದಿದ್ದೇವೆ ಹೊರತು UT ಖಾದರ್ನಾಗೆ ಅಥವಾ ಕಾಂಗ್ರೆಸ್ನ ಷಂಡರಾಗಿ ನಾವಿವತ್ತು ಇಲ್ಲಿ ಆರಾಮವಾಗಿ ಬದುಕಲಿಕ್ಕೆ ಬಂದವರಲ್ಲ. ನಾವು ಆರಾಮವಾಗಿ ಬದುಕಲಿಕ್ಕೆ ಬಂದವರಲ್ಲ. ನಮ್ಮ ಸಮುದಾಯದ ಧ್ವನಿಯಾಗಿ ನಾವು ಇಲ್ಲಿ ಬಂದಿದ್ದೇವೆ. ನಮ್ಮ ಸಮುದಾಯಕ್ಕಾಗಿ ನಾವು ಹೋರಾಟ ಮಾಡಲಿಕ್ಕೆ ನಾವು ಬಂದಿದ್ದೇವೆ.